ನಾವೀಗ ಶ್ರೀರಾಮನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ಇದ್ದೀವಿ. ಶ್ರೀರಾಮ ಸೂರ್ಯವಂಶಕ್ಕೆ ಸೇರ್ತಾರೆ. ರಾಜವಂಶದ 81ನೇ ಜನರೇಷನ್ ಅಲ್ಲಿ ಜನಿಸ್ತಾರೆ. ಈ ಇಕ್ಷ್ವಾಕು ರಾಜವಂಶದ ಸ್ಥಾಪಕ ರಿಷಬ್ ದೇವ್. ಎಸ್, ಇದೇ ರಿಷಬ್ ದೇವ್ ತೀರ್ಥಂಕರರು. ರಿಷಬ್ ದೇವ್ ಅವರು ಈ ಇಕ್ಷ್ವಾಕು ವಂಶನ ಸ್ಥಾಪನೆ ಮಾಡಾದ್ಮೇಲೆ 81ನೇ ಜನರೇಷನ್ ಅಲ್ಲಿ ಶ್ರೀರಾಮ ಹುಟ್ಟುತ್ತಾರೆ. ಅದಾದ್ಮೇಲೆ ಇದೇ ಇಕ್ಷ್ವಾಕು ವಂಶದ 139ನೇ ಜನರೇಷನ್ ಅಲ್ಲಿ ಮತ್ತೊಬ್ಬ ಮಹಾನ್ ವ್ಯಕ್ತಿ ಅಂದ್ರೆ ಗೌತಮ ಬುದ್ಧ ಹುಟ್ಟುತ್ತಾರೆ. ಏನ್ ಆಶ್ಚರ್ಯ ಅಲ್ವಾ? Jainism ನ ಮೊದಲ ತೀರ್ಥಂಕರರಾದ ರಿಷಬ್ ದೇವ್ ಅವರು ಮತ್ತೆ ಶ್ರೀರಾಮ, ಗೌತಮ ಬುದ್ಧ ಎಲ್ರೂ ಸಹ ಒಂದೇ ಇಕ್ಷ್ವಾಕು ವಂಶದಲ್ಲಿ ಜನಿಸ್ತಾರೆ.